Hi hello, welcome back to my channel daily walk. ಸುಸ್ವಾಗತ ಸುಸ್ವಾಗತ. ನಾನು ಮಾರ್ನಿಂಗ್ ಬೆಳಗ್ಗೆ ನಾಲ್ಕು ಗಂಟೆ ಆಫೀಸ್ ಹೊಂಟೇನೆ. ನಾಲ್ಕು ಗಂಟೆ ಆಗಿತ್ತು. ನಮ್ಮದು ಡೈಲಿ ಟೈಮಿಂಗ್ ಇರೋದು ನಾಲ್ಕು ಗಂಟೆ ಡ್ಯೂಟಿ ಟೈಮ್. ಹೀಗಾಗಿ ಹೋಗುವಾಗ ರೋಡ್ ಖಾಲಿನೇ ಇರ್ತೈತಿ. ಆಫೀಸಿಗೆ ಬಂದೆ, ಆಫೀಸ್ ಓಪನ್ ಮಾಡಿದ್ವಿ ಅಷ್ಟೇ. ಗಾಡಿ ನಮ್ಮದು ಬಂದು ನಿಂತಿತ್ತು, ಕಾಯತ್ತಿದ್ವಿ ನಾವು ಅಸೋಸಿಯೇಟ್ಗೆ. ಬಿಟ್ಟು ಗಾಡಿ ಹಿಂದೆ ಹಚ್ಚಿ ಡಾಕಿಗೆ ಹಚ್ಚಿ ಕೆಲಸ ಚಾಲು ಮಾಡಿದ್ವಿ. ಆಮೇಲೆ ಪ್ಯಾಕೇಜ್ ಎಲ್ಲ ರಿಸೀವ್ ಮಾಡಿದ್ವಿ, ಇಂಡಕ್ಟ್ ಎಲ್ಲ ಮಾಡಿದ್ವಿ. ಪ್ಯಾಕೇಜ್ ಹುಡುಗರಿಗೆ ಹಸನ್ ಮಾಡತ್ತಿದ್ವಿ, ಕುಂತಿದ್ವಿ. ಹಸನ್ ಎಲ್ಲ ಮಾಡಿ ಸ್ವಲ್ಪ ಎಲ್ಲ ಸುಸ್ತೆಲ್ಲ ಆಗ್ಬಿಟ್ಟಿತ್ತು. ಆಮೇಲೆ ನಾಷ್ಟ ಟೈಮ್ ಆಗಿತ್ತು, ನಾಷ್ಟಾಗೆ ಬಂದ್ವಿ. ಎಲ್ಲಿಪ್ಪ ನಾಷ್ಟ ಬಂದಿದ್ವಿ ಅಂದ್ರೆ ನಾವು ರವಿನಗರ ಬಂದಿದ್ವಿ. ಇದೇ ಹೋಟೆಲ್ ಹೋಟೆಲ್ ತೋರಿಸ್ತೀನಿ ನೋಡ್ರಿ, ರವಿನಗರ್ ಸಾಯಿ ಹೋಟೆಲ್ ಅಂತೇಳಿ. ಸೊ ರೆಸ್ಟ್ ಹೋಟೆಲ್ ನಾಷ್ಟ ಐತಿ. ಮತ್ತು ಆಫೀಸಿಗೆ ಬಂದ್ವಿ, ವರ್ಕ್ ಚಾಲು ಮಾಡಿದ್ವಿ, ವರ್ಕ್ ಮಾಡತ್ತಿದ್ವಿ. ಯಾಕಂದ್ರೆ ನಮ್ಮದು ಡ್ಯೂಟಿ ಒಂದು ಗಂಟೆಗೆ ಮುಗಿತಲ್ಲ, ಸೊ ಒಂದು ಗಂಟೆ ಮಟ್ಟ ಡ್ಯೂಟಿ ಏನೇನು ಪೆಂಡಿಂಗ್ ಇತ್ತು ಎಲ್ಲ ಕೆಲಸ ಮಾಡತ್ತಿದ್ವಿ. ಡ್ಯೂಟಿ ಮುಗೀತು, ಮತ್ತೆ ಮನೆ ಕಡೆ ಹೊಂಟ್ವಿ. ಆಲ್ಮೋಸ್ಟ್ ಎಲ್ಲರೂ ಬೈಕ್ ಏನಾರು ಎಷ್ಟು ಮಂದಿ ರೈಡ್ ಮಾಡ್ತಿರಲ್ಲ, ಪ್ಲೀಸ್ ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಿ. ಬೇರೆ ಎಲ್ಲಿ ಪಾರ್ಟ್ಸ್ ಬಿದ್ದರೂ ನಾವು ಆಕ್ಸಿಡೆಂಟ್ ಆದಾಗ ಆರಾಮ್ ರಿಕವರ್ ಆಗ್ಬೋದು. ಬಟ್ ತಲೆ ಬಿತ್ತಂದರೆ ಏನು ಮಾಡೋಕೆ ಬರೋಂಗಿಲ್ಲ. ಅದಕ್ಕೆ ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಿ. ಮತ್ತು ನಾನು ಬಂದುಬಿಟ್ಟು ಸ್ವಲ್ಪ ಸೇವಿಂಗ್ ಮಾಡಿಸೋದಿತ್ತು, ಭಾಳ ಬಂದಿದ್ದು ಸೇವಿಂಗ್ಸ್ ಎಲ್ಲ. ಹೀಗಾಗಿ ಕಟಿಂಗ್ ಶಾಪ್ ಬಂದಿದ್ದೆ. ಫಸ್ಟ್ ಇದು ಕಟಿಂಗ್ ಮಾಡೋಕ್ಕಿಂತ ಮುಂಚೆ ನಾ ಹೆಂಗೆ ಕಾಣತ್ತೀನಿ ಅಂತ ವಿಡಿಯೋ ಮಾಡ್ಕೊಂಡಿದ್ದೆ. ನೋಡ್ರಿ ನಾ ಹೆಂಗೆ ಕಾಣತ್ತೀನಿ. ಇವಾಗ ದಾಡಿ ಮಾಡ್ಕೊಂಡೆ ಮಾಡಿದರೆ ಹೆಂಗೆ ಕಾಣತ್ತೆ, ಲೈಟಾಗಿ ಕಟ್ ಮಾಡಿಸಿದೆಲ್ಲ ಹೆಂಗೆ ಚೆನ್ನಾಗಿ ಕಾಣತ್ತೀನಲ್ಲ, ಎಲ್ಲ ಕರೆಕ್ಟಾಗಿ ಮಾಡೇನಲ್ಲ, ಚೆಕ್ ಮಾಡತ್ತಿದ್ದು ಕಾಣತ್ತಲ್ಲ ಚೆನ್ನಾಗಿ, ಸಾಕು ಇಷ್ಟ ನಮಗೆ. ಓಕೆ, ಹೇರ್ ಹೆಂಗೆ ಕಟ್ ಮಾಡಿಸಿಲ್ಲ. ಓಕೆ, ಮತ್ತು ಈವ್ನಿಂಗ್ ಆಯಿತು, ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಮಲ್ಕೊಂಡೆದ್ದು ಈವ್ನಿಂಗ್ ಆಯಿತು, ವಾಕಿಂಗ್ ಮಾಡೋಕೆ ಬಂದೆ. ಗಂಗೂಬಾಯಿ ಹಾನಗಲ್ ಕಡೆ ನಾನು ವಾಕಿಂಗ್ ಮಾಡೋದು ಡೈಲಿ ಈವ್ನಿಂಗ್. ಅಲ್ಲೇ ನಾನು ಬೈಕ್ ಹಚ್ಚಿರ್ತೇನೆ, ಬೈಕ್ ಹಚ್ಚಿ ವಾಕಿಂಗ್ ಮಾಡ್ಕೊತ ಆಮೇಲೆ ಸ್ವಲ್ಪ ಹೊತ್ತು ಒಂದು ನಾಲ್ಕೈದು ನಾಲ್ಕರಿಂದ ಐದಾರು ನಿಮಿಷ ರನ್ನಿಂಗ್ ಮಾಡ್ತೀನಿ. ಸ್ಲೋ ರನ್ನಿಂಗ್ ಮಾಡಿ ಆಮೇಲೆ ಸ್ಪೀಡ್ ರನ್ನಿಂಗ್ ಮಾಡ್ತೀನಿ. ಆ್ಯಕ್ಚುಲಿ ಡೈಲಿ ಮಾಡ್ತೇನೆ, ಮಾಡೋದು ಚಲೋ. ನಮ್ದು ರನ್ನಿಂಗ್ ಆಗಲಿ ಫಿಟ್ನೆಸ್ ನಮ್ಮ ಬಾಡಿ ಚೆನ್ನಾಗಿ ಇಟ್ಕೊಂಡ್ರೆಲ್ಲ ಚಲೋ ಆಕೈತೆ. ಹೀಗಾಗಿ ಮಾಡೋದು.
ಸ್ಪೀಡ್ ರನ್ನಿಂಗ್ ಅದು ಮಾಡತ್ತಿದ್ದೆ, ಹಾಫ್ ರನ್ನಿಂಗ್ ಮಾಡತ್ತಿದ್ದೆ ಅಷ್ಟೆ. ಹಾಫ್ ಭಾಳ ಬೆಟ್ರ್ ಅನ್ಸ್ತದೆ. ಸೊ ಲಾಂಗ್ ಮಾಡೋದಕ್ಕಿಂತ ಹಾಫ್ ರನ್ ಮಾಡೋದು ಭಾಳ ಬೆಟ್ರ್. ರನ್ನಿಂಗ್ ಆಯಿತು, ಎಕ್ಸಸೈಸ್ ಮಾಡ್ಕೊಂಡೆ, ಮತ್ತು ಪುಷಪ್ಸಿಗೆ ಬಂದೆ. ನಾನು ಡೈಲಿ ಪುಷಪ್ಸ್ ನಾಲ್ಕು ಸೆಟ್ ಇಲ್ಲ ಐದು ಸೆಟ್ ಹೊಡಿತೀನಿ, ಡಿಫ್ರೆಂಟ್ ಡಿಫ್ರೆಂಟ್ ಪುಷಪ್ಸ್ ಹೊಡಿತೀನಿ. ಸೊ ಇದು ಎಲ್ಲರೂ ಹೊಡಿತಾರೆ ನಾವು ನಾರ್ಮಲ್ ಪುಷಪ್ಸ್, ಇದಂತೂ ನಾರ್ಮಲ್ ಪುಷಪ್ಸ್. ನಿಮ್ಗೆ ಎಷ್ಟಕ್ಕೋ ಅಷ್ಟೇ ಮಾಡಿದ್ರೆ ಸಾಕಾಗೈತಿ. ಏ ಅಷ್ಟು ಹೊಡಿಬೇಕು ಎಷ್ಟು ಹೊಡಿಬೇಕು ಅಂತಿಲ್ಲ. ದಿನಕ್ಕೆ ಒಂದು ದಿನಕ್ಕೆ ಒಂದು ಸೆಟ್ ಒಳಗೆ ಹತ್ತು ಹೊಡೆದ್ರೆ, ಅಂಥ ಮೂರು ಸೆಟ್ ಹೊಡೆದ್ರೆ ಸಾಕು. ನಿಮ್ದು ಚೆಸ್ಟ್ ಎಲ್ಲ ಗ್ರೋ ಆಕೈತೆ, ಸ್ವಲ್ಪ ಚೆಸ್ಟ್ ಅಗಲಾಕೈತೆ. ಸೊ ಶೋಲ್ಡ್ರೆಲ್ಲ ಸ್ವಲ್ಪ ಶೇಪ್ ಬರ್ತಾವೆ. ನಾರ್ಮಲ್ ಪುಷಪ್ಸ್ ನಾನು ಎರಡು ಸೆಟ್ ಹೊಡೆದೆ. ಡಿಫ್ರೆಂಟ್ ಡಿಫ್ರೆಂಟ್ ಪುಷಪ್ಸ್ ಭಾಳ ಟೈಪ್ಸ್ ಅದಾವೆ. ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ನನಗೆ ಗೊತ್ತಿರುವಷ್ಟು ಪುಷಪ್ಸ್ ನಾನು ಮಾಡ್ತೇನೆ ಡೈಲಿ. ನಾಲ್ಕು ನಾಲ್ಕು ಸೆಟ್ ಮಾಡ್ತೇನೆ ಡೈಲಿ. ಇದು ಸ್ವಲ್ಪ ಶಾರ್ಟ್ಸ್ ಒಳಗೆ ಹಾಕ್ಬೇಕಂತೇಳಿ ಈ ಟೈಪ್ ಕ್ಯಾಮ್ರಾ ಹಿಂಗೆ ಇಟ್ಕೊಂಡು ನಾನು ಶೂಟ್ ಮಾಡಿದ್ದೆ. ಈ ಟೈಪ್ ಮಾಡ್ಬೇಕು. ಈ ಟೈಪ್ ಮಾಡಿದ್ರೆ ಸ್ವಲ್ಪ ಬ್ಯಾಕಿಗೆಲ್ಲ ಒಂದು ಎಕ್ಸಸೈಸ್ ಆಕೈತಿ, ಬ್ಯಾಕೆಲ್ಲ ಸ್ವಲ್ಪ ಹೊರಗೆ ಬರ್ತಾವೆ, ಶೇಪ್ ಬರ್ತೈತೆ ಬ್ಯಾಕಿಂದೆಲ್ಲ. ಒಂದು ಸ್ವಲ್ಪ ಚೆಸ್ಟ್ ಹೊಡ್ತಾ ಕುಂದಿರ್ತೈತಿ ಚೆಸ್ಟಿಗೆ. ಈ ಟೈಪ್ ಟೂ ಎರಡು ಸೆಟ್ ಹೊಡೆದೆ ನಾನು ಅಷ್ಟೇ. ನಮ್ಗೆ ಎಷ್ಟು ಅಷ್ಟು ಮಾಡ್ಬೇಕು, ಸ್ಲೋ ಮಾಡ್ಬೇಕು ಯಾವಾಗಲೂ. ಭಾಳ ಹೆವಿ ಫಾಸ್ಟ್ ಒಂದೇ ದಿನಕ್ಕೆ ಮಾಡಬಾರ್ದು, ಒಂದೇ ದಿನ ಬರಬಾರ್ದು ಅಂತ ಮಾಡಬಾರ್ದು. ಎಷ್ಟಾಕೈತೆ ಅಷ್ಟು ನಾರ್ಮಲಾಗಿ ಹಗುರ್ಕ ಡೈಲಿ ಡೈಲಿ ಮಾಡ್ಕೊಂತ ಹೋಗ್ಬೇಕು. ಯಾಕಂತಂದ್ರೆ ಒಂದೇ ದಿನ ಮಾಡಿದರೆ ವರ್ಕೌಟ್ ಮಾಡಿದರೆ ಒಳ್ಳೆ ಆಗೋದಂಗಿಲ್ಲ, ಏನು ಏನು ಮಾಡೋಕ್ಕಾಗಂಗಿಲ್ಲ. ಡೈಲಿ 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 ಗ್ರೋ ಹಾಕೊಂತ ಗ್ರೋ ಹಾಕೊಂತ ಮಾಡ್ಕೊಂತ ಹೋದ್ರೆ ನಿಮ್ದು ಎನರ್ಜಿ ಹೆಚ್ಚಾಕೈತಿ, ಸ್ಟೆಮಿನಾ ಗ್ರೋ ಆಕೈತಿ, ಸ್ಟೆಮಿನಾ ಹೆಚ್ಚಾಕೈತಿ. ಯಾವಾರೊಮ್ಮೆ ಯಾವಾರೊಮ್ಮೆ ಮಾಡ್ಕೊಂತ ಹೋದ್ರೆ ಏನೂ ಆಗೋದಿಲ್ಲ. ಹೀಗಾಗಿ daily day by day by ಒಂದೊಂದು ಡೇ ಬೈ ಡೇ ಬೈ ಒಂದೊಂದು ಇನ್ಕ್ರೀಸ್ ಮಾಡ್ಕೊಂತ ಹೋಗಿ ಸಾಕು. ಒಂದು ಸೆಟ್ ಒಳಗೆ ಹಿಂದೆ ಕರೆಕ್ಟಾಗಿ ಆಕೈತಿ. ಪುಷಪ್ಸ್ ಹೊಡೆದು ಆಮೇಲೆ ಲೆಗ್ ರೇಸ್ ಮಾಡತ್ತಿದ್ದೆ, ಹೆವಿ ಹೆವಿ. ನೋಡಿರಿ ನಾನು ಲೆಗ್ ರೇಸ್ ಹೆಂಗೆ ಮಾಡ್ತೀನಿ. ಲೆಗ್ ರೇಸ್ ಆಲ್ರೆಡಿ ಮಾಡಿದ್ದೆ. ಸ್ಟಮಕ್ ಸ್ಟಮಕ್ ಸಿಕ್ಸ್ ಪ್ಯಾಕ್ಸ್ ಆಗಲಿ, ಸ್ಟಮಕ್ ವರ್ಕೌಟು ಭಾಳ ಅದಾವೆ. ಸೊ ನನಗೆ ಎರಡು ವರ್ಕೌಟ್ ಇತ್ತು ಇತ್ತು ಸೊ ಅದು ಮಾಡತ್ತಿದ್ದೆ. ಇದು ಮಾಡ್ಬೇಕು ನೋಡಿರಿ, ನಿಮ್ಗೆ ಎಷ್ಟಾಗತ್ತೆ ಅಷ್ಟೇ ಮಾಡಿರಿ, ಜಾಸ್ತಿ ಏನು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಇದು ಇದು ಮಾಡೋದ್ರಿಂದ ಭಾಳ ಪೇನ್ ಆಗತೈತಿ ನಂಗೆ, ಆ್ಯಕ್ಚುಲಿ ಭಾಳ ಪೇನ್ ಆಕೈತಿ ಇದಕ್ಕೆ, ಭಾಳ ಅಂದ್ರೆ ಭಾಳ ಪೇನ್ ಆಕೈತಿ.
ಎಷ್ಟು ಇತ್ತು ನಾನಂತರೂ ಇದೇನೊಂದು ಇಪ್ಪತ್ತೈದು ಒಂದು ಸೆಟ್ ಇಪ್ಪತ್ತೈದು ಹೊಡೆದೆ, ಹಂಗಂತ ಎರಡು ಸೆಟ್ ಹೊಡೆದೆ ಸಾಕು.
ಗೈಸ್, ಫ್ಯಾಟ್ ಆಗೋದು ಭಾಳ ಈಸಿ, ಆದ್ರೆ ಫ್ಯಾಟ್ ಕರಗ್ಸೋದು ಭಾಳ ಕಷ್ಟ. ದಪ್ಪ ಆಗೋದು ಭಾಳ ಈಸಿ, ದಪ್ಪ ಕರಗ್ಸೋದು ಭಾಳ ಕಷ್ಟ. ಏನೋ ಅದು ಇದು ಅದು ಇದು ಏನು ಬೇಕು ಸಿಕ್ಕಿ ಸಿಕ್ಕಿದ್ದೀನಿ, ಅದು ಬೇಕು ಏನು ಬೇಕಾ ತಿಂದು ತಿಂತೀನಿ ದಪ್ಪ ಆಗ್ಬಿಡ್ಬೋದು. ಆದ್ರೆ ಕರ್ಸೋಕೆ ಆಗಂಗಿಲ್ಲ. ಭಾಳ ಮೆಹನತ್ ಮಾಡೋಕೆ ಭಾಳ ಅಂದ್ರೆ ಭಾಳ ಕಷ್ಟ ಪಡ್ಬೇಕು. ಮತ್ತು ಅನ್ಕೊಂಡಂಗೆ ಯಾವುದೂ ಆಗಂಗಿಲ್ಲ. ಕಷ್ಟ ನೀವು ಅಷ್ಟು ವರ್ಕೌಟ್ ನೀವು ಹೆಂಗೆ ಮಾಡ್ತೀರಿ ಅದ್ರ ತಕ್ಕ ಡಯಟ್ ಬೇಕು. ಡಯಟ್ ಇದ್ರೇ ಎಲ್ಲ ಸಿಕ್ಸ್ ವರ್ಕೌಟ್ ಮಾಡಿ ಉಪಯೋಗ ಇಲ್ಲ. ವರ್ಕೌಟ್ ಮಾಡಿ ಸಿಕ್ಕಂತಿದ್ರೆ ಉಪಯೋಗನೇ ಇಲ್ಲ. Okay, diet is very important. Okay, thank you guys. ಮತ್ತೆ ಸಿಗೋಣ ನಾಳಿನ ವಿಡಿಯೋಲ್ಲಿ ಸಿಗ್ತೀನಿ. ಮಳೆ ಬರಂಗೈತೆ, ಮಳೆ ಬರತ್ತೈತಿ. ಓಕೆನೆ, ಓಕೆ, ಮತ್ತೆ ಸಿಗುವ. ಆರ್ ಸಿ ಬಿ ಇವತ್ತು ಮ್ಯಾಚ್ ಗೆಲ್ಲಬೇಕು. ಓಕೆ, ಬಾಯ್.